Hello friends, welcome to my YouTube channel. ನಾನಿವತ್ತು ಸುಲಭವಾಗಿ ಮಾಡುವಂಥ ಹಪ್ಪಳವನ್ನು ತೋರಿಸ್ಕೊಡ್ತಾ ಇದ್ದೇನೆ. ಇದನ್ನು ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಸುಲಭವಾಗಿ ಮಾಡ್ಬೋದು. ಇದನ್ನು ಯಾವುದೇ ರೀತಿಯಲ್ಲಿ ರುಬ್ಬಬೇಕಂತಿಲ್ಲ ಅಥವಾ ಬೇಯಿಸಬೇಕಂತಿಲ್ಲ, ಹದ ಮಾಡಬೇಕಂತಿಲ್ಲ, ಏನಿಲ್ಲ. ಪಟಾಫಟ ಅಂತೇಳ್ಬಿಟ್ಟು ಈ ಹಪ್ಪಳವನ್ನು ಮಾಡ್ಬೋದು. ಮಕ್ಕಳು ಕೂಡ ಮಾಡಲಿಕ್ಕಾಗುತ್ತೆ, ಅಷ್ಟು ಸುಲಭವಾಗಿ ಮಾಡ್ಬೋದು. ಮತ್ತು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ, ಎಷ್ಟು ರುಚಿ ಸಹ ಇರುತ್ತೆ, ತುಂಬ ಚೆನ್ನಾಗಿ ರುಚಿ ಸಹ ಇರುತ್ತೆ. ಇದನ್ನು ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳೆಬೇಕು. ಇದರಲ್ಲಿ ಡಸ್ಟ್ ಇರುತ್ತೆ, ಸ್ವಲ್ಪ ಕಪ್ಪು ಕಪ್ಪಿರುತ್ತೆ, ಅದನ್ನೆಲ್ಲ ತೆಗಿಬೇಕು. ಈಗ ನಾನು ಇದನ್ನು ತೊಳೆದು ತಂದಿದ್ದೇನೆ. ಈಗ ತೊಳೆದಾದ ಮೇಲೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಬಿಟ್ಟು, ತುಂಬ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿಬಿಟ್ಟು ಮುಳುಗುವಷ್ಟು, ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಇದನ್ನು ನೆನೆಯಲು ಬಿಡಬೇಕು. ಒಂದು ಅರ್ಧ ಗಂಟೆ ನೆನೆದರೆ ಸಾಕಾಗುತ್ತೆ. ಅದು ಅವಲಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ದಪ್ಪ ಅವಲಕ್ಕಿ ಇದ್ದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನಾನೊಂದು ಅರ್ಧ ಗಂಟೆ ಇದನ್ನು ನೆನೆಸಿದ್ದೇನೆ. ಈಗ ಇದಕ್ಕೆ ಉಪ್ಪು ಹಾಕ್ತಿದ್ದೇನೆ. ನೋಡಿ, ಅವಲಕ್ಕಿ ಈಗ ಇಷ್ಟು ನೆಂದಿದೆ ನೋಡಿ, ಹೀಗೆ ಸ್ಮೂತ್ ಆಗಬೇಕು ಕೈಯಲ್ಲಿ ಈಗ ಮುಟ್ಟಿ ನೋಡುವಾಗ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ ಸ್ವಲ್ಪ, ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದು, ಸಣ್ಣಗೆ ಕಟ್ ಮಾಡಿದ್ದು ಹಾಕ್ತಾಯಿದ್ದೇನೆ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೇನೆ. ಈಗ ಒಂದು ಸ್ಮ್ಯಾಶರ್ ತಗೊಂಡಿದ್ದೇನೆ, ಇದನ್ನು ಚೆನ್ನಾಗಿ ಈಗ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ ಈ ರೀತಿಯಾಗಿ. ಈಗ ಇದು ಸ್ಮ್ಯಾಶ್ ಆಗಿದೆ ಸ್ವಲ್ಪ. ಈಗ ಇದನ್ನು ತೆಗಿತೇನೆ. ಇದು ಸ್ಮ್ಯಾಶ್ ಪೂರ್ತಿ ಇದರಲ್ಲಿ ಆಗಲ್ಲ, ಸ್ಮೂತ್ ಆಗಲ್ಲ ಸ್ಮ್ಯಾಶರಲ್ಲಿ. ಅದಕ್ಕೆ ನಾನಿಲ್ಲಿ ಕೈಯಲ್ಲೇ ಮಾಡ್ತಾ ಇದ್ದೇನೆ ಈ ರೀತಿಯಾಗಿ. ಈಗ ನೋಡಿ, ಇದು ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ ಹಾಕಬೇಕು, ಮತ್ತು ಫಸ್ಟ್ ಹಾಕಬಾರ್ದು, ಲಾಸ್ಟಿಗೆ ಹಾಕಬೇಕು. ಫಸ್ಟ್ ಹಾಕಿದರೆ ನೀರು ಬಿಡುತ್ತೆ ಇದು. ಇದನ್ನು ಹಾಕಿಬಿಟ್ಟು ಜಾಸ್ತಿ ಇದನ್ನು ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ನನ್ನ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನೀಗ ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಬೇಕು. ತುಂಬ ಸುಲಭವಾಗಿ ಮಾಡ್ಬೋದು, ಫಟಾಫಟ ಅಂತ ಮಾಡ್ಬೋದು ಇದನ್ನು. ಏನು ಕಷ್ಟಪಡಬೇಕಂತಲೇ ಇಲ್ಲ ಈ ಹಪ್ಪಳ ಮಾಡಲಿಕ್ಕೆ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ ನಾನು. ಈಗ ಇಷ್ಟು ಉಂಡೆ ಆಗಿದೆ. ಈಗ ನಾನೊಂದು ಪೇಪರ್ ಕವರನ್ನು ತಗೊಂಡಿದ್ದೇನೆ ಈ ರೀತಿಯಾಗಿ. ಯಾವುದಾದ್ರೂ ದೊಡ್ಡ ಕವರೆಲ್ಲ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ತಗೊಂಡ್ರೆ ಆಯಿತು. ಇದಕ್ಕೀಗ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೇನೆ ನಾನು. ಎಣ್ಣೆ ಹಚ್ಬಿಟ್ಟು ಈಗ ಈ ಉಂಡೆಯನ್ನು ಇಡ್ತೇನೆ ಈಗ ಮಿಡ್ಲಲ್ಲಿಗೆ. ಹೀಗೆ ಇಟ್ಬಿಟ್ಟು ಒಂದು ಬಟ್ಲಿಂದ ನಾನು ಇದನ್ನು ಪ್ರೆಸ್ ಮಾಡ್ತೇನೆ. ಈಗ ನೋಡಿ, ಈ ರೀತಿಯಾಗಿ ಇರುವಂಥ ಫ್ಲ್ಯಾಟ್ ಬಟ್ಲು ತಗೊಂಡ್ಬಿಟ್ಟು ಇದನ್ನು ಪ್ರೆಸ್ ಮಾಡಬೇಕು ಈ ರೀತಿಯಾಗಿ. ಇಲ್ಲಾಂದರೆ ಚಪಾತಿ ಮಾಡುವ ಲಟ್ಟಣಿಗೆ ಇದ್ದರೆ ಸಹ ಅದರಲ್ಲಿ ಸಹ ಪ್ರೆಸ್ ಮಾಡಿದರೆ ಆಗುತ್ತೆ. ಈಗ ನಾನು ಇದಕ್ಕೆ ಶೇಪ್ ಕೊಡ್ತಾ ಇದ್ದೇನೆ. ಶೇಪ್ ಕೊಡಬೇಕಂತ ಏನಿಲ್ಲ, ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಶೇಪ್ ಕೊಡ್ತಾ ಇದ್ದೇನೆ. ಈ ರೀತಿಯಾಗಿ ಇದನ್ನು ಮನೆ ಒಳಗಡೆನೆ ಒಣಗಿಸ್ಬೋದು. ಒಣಗಿಸಲಿಕ್ಕೆ ಇಟ್ಟಿದ್ದೇನೆ. ಇದೇ ರೀತಿಯನ್ನು ಎಲ್ಲವನ್ನು ಸಹ ನಾನು ಮಾಡ್ತಾ ಇದ್ದೇನೆ.
ಪಟಾಪಟ ಅಂತ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ಇದನ್ನು ಮಾಡಲಿಕ್ಕೆ ಸಹ ಕೈ ಜೋಡಿಸ್ತಾರೆ. ಸ್ವಲ್ಪ ಇದನ್ನು ಪ್ರೆಸ್ ಮಾಡಿ ಅಂತ ಹೇಳಿದರೆ ಮಾಡ್ತಾರೆ, ಅಷ್ಟು ಈಸಿಯಾಗಿ ಮಾಡ್ಬೋದು. ಈಗ ಇದೆಲ್ಲ ಆಗಿದೆ. ನಾನಿಲ್ಲಿ ಒಣಗಲಿಕ್ಕೆ ಇಟ್ಟಿದ್ದೇನೆ ಮನೆ ಒಳಗಡೆನೆ. ಈಗ ಇದು ಒಣಗಾಗಿದೆ. ಒಣಗಾದ್ಮೇಲೆ ಈ ರೀತಿ ಆಗಿದೆ. ಈಗ ಇದನ್ನೀಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೇನೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿರೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.